10ರಿಂದ 15 ಲೀಟರ್ ಹಾಲು ಕೊಡುವ ದನಗಳಿಗೆ ನೀವು ಅದನ್ನು ಉಪಯೋಗಿಸಬಹುದು. ಈ ಟೈಪ್ ಅದ್ರಲ್ಲಿ ಬ್ಯಾಗ್ ಬರ್ತದೆ. ಕರ್ನಾಟಕ ಮತ್ತೆ ಕೇರಳ ಎಲ್ಲ ಅಂಗಡಿಯಲ್ಲಿ ಸಿಗುತ್ತೆ.
ಮಿಷಿನ್ ಇಲ್ಲಿ ಜಿಲ್ಲೆಯಲ್ಲಿ ಸೇಲ್ ಆಗ್ತದೆ ಅಂತ ಹೇಳ್ತಾರೆ. ನೀವು ಈ ಕೃಷಿ ಮೇಳಕ್ಕೆ ಬನ್ನಿ, ತುಂಬಾ ಅದ್ಭುತವಾಗಿರುವಂತ ವ್ಯವಸ್ಥೆಗಳೆಲ್ಲ ಇದೆ. ಎಲ್ಲವನ್ನೊಂದು ರೌಂಡು ಈ ಭಾಗದಲ್ಲಿ ನೀವೆಲ್ಲರೂ ಕೂಡ ನೋಡ್ಕೊಂಡು ಹೋಗ್ಬೋದು. ರಜೆ ಮಕ್ಕಳೇ? ಆ? ಇಲ್ಲ, ಶಾಲೆಯಿಂದ ಬಂದದ? ಪುನಃ ಕ್ಲಾಸಿಗೆ ಹೋಗ್ಲಿಕ್ಕೆ ಉಂಟಾ?
ಇಡೀ ಸಮಸ್ತ ಜನತೆಗೆ ಸಹ 2 ದಿವಸ ಬನ್ನಿ, ಒಂದು ಎಲ್ಲಾ ಮೇಳವನ್ನು ಸಹ ನೋಡಿ ಆನಂದಿಸಿ.
Sampoorna Sahaja Krishi YouTube channel ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನೀವು ಮೊದಲ ಎಪಿಸೋಡ್ ಅಲ್ಲಿ ತರಕಾರಿ ಗಿಡಗಳು, ತರಕಾರಿ ಹೈಡ್ರೋಪೋನಿಕಲ್ಲಿ ಹೇಗೆ ತರಕಾರಿ ಮಾಡುವಂಥದ್ದು, ಇದರ ಬಗ್ಗೆ ಎಲ್ಲ ನೀವು ಮಾಹಿತಿಯನ್ನು ಪಡ್ತೀವಿ. ಎರಡನೇ ಎಪಿಸೋಡ್ಗೆ ನಿಮಗೆ ಸ್ವಾಗತ. ಈ ಕೃಷಿ ಮೇಳದ ಒಳಗಡೆ ಬೇರೆ ಏನೇನಿದೆ ಅನ್ನುವಂಥದ್ದು ಎಲ್ಲ ಒಂದು ತೋರಿಸ್ತೇನೆ, ಬನ್ನಿ ನೋಡ್ಕೊಂಡು ಬರುವ. ಇಲ್ಲಿ ಕೃಷಿಗೆ ಸಂಬಂಧಿಸಿದಂಥ ಉಪಕರಣಗಳು ಬೇರೆ ಬೇರೆ ಎಲ್ಲ ಇದೆ ನೋಡಿ. ಇವ್ರದ್ದು ಸಾಕ್ಷಿ ಆಗ್ರೋ ಅಂತೇಳಿ ಅವ್ರದ್ದು ಅಡಿಕೆ ಹತ್ತುವ ಮಿಷಿನ್ಗಳು, ತೆಂಗಿನ ಮರಕ್ಕೆ ಹತ್ತುವಂಥ ಮಿಷಿನ್ಗಳು, ಅದರೊಟ್ಟಿಗೆ ಇಲ್ಲಿ ಏಣಿಗಳು, ಇಂಥದ್ದೆಲ್ಲವೂ ಇದೆ. ಈ ಕೈತೋಟ ಎಲ್ಲ ಮಾಡುವಂಥವ್ರಿಗೆ, ಹೋಮ್ ಗಾರ್ಡನಿಂಗ್ ಮಾಡುವಂಥವ್ರಿಗೆಲ್ಲ ಒಳ್ಳೆ ವೆರೈಟಿ ವೆರೈಟಿ ಆಗಿರುವಂಥ ಈ ವಸ್ತುಗಳಿದೆ. ಈ ರೀತಿಯ ವಸ್ತುಗಳಿದ್ದಾಗ ನಿಮಗೆ ಹೋಮ್ ಗಾರ್ಡನಿಂಗ್ ಮಾಡಲಿಕ್ಕೆಲ್ಲ ತುಂಬ ಈಸಿ ಆಗಿರ್ತದೆ. ಮನೆಗಳಲ್ಲಿ ಹೆಂಗಸರಿಗೆಲ್ಲ ಇದರಲ್ಲೆಲ್ಲ ಟೆರಿಸ್ ಗಾರ್ಡನಿಂಗ್ ಮಾಡೋರಿಗೆಲ್ಲ ಇದೆಲ್ಲ ಮಾಡ್ಬೋದು. ಸಣ್ಣ ಸಣ್ಣ ಬಕೆಟ್ಗಳು ಎಲ್ಲವಿದೆ ನೋಡಿ. ಇದು ಯಾರಿಗೆ ಮಿಷಿನ್ ಎಲ್ಲ ಹೊಡಿಲಿಕ್ಕಿರ್ತದೆ, ಯಾವುದು ಹುಲ್ಲುಗಳು ಕಟ್ ಮಾಡ್ಲಿಕ್ಕಿರುವಂಥದ್ದು, ಮರ ಕಟ್ ಮಾಡ್ಲಿಕ್ಕಿರುವಂಥದ್ದು, ಸ್ಪ್ರೇ ಮಾಡ್ಲಿಕ್ಕಿರುವಂಥದ್ದು, ಇಂಥದ್ದು ಬೇರೆ ಬೇರೆ ವೆರೈಟಿಯ ಸ್ಪ್ರೇಯರ್ಸ್ಗಳು ಕೂಡ ಇಲ್ಲಿ ಬರಬೇಕಾದ್ರೆ ಮೊದಲ ಶಾಲಲ್ಲಿ ನಿಮಗೆ ಸಿಗ್ತದೆ. ಯಾವ್ದು ಬೇಕಾದ್ ನೀವು ತಗೊಳ್ಬೋದು. ನಮ್ಮೊಟ್ಟಿಗೆ ಶ್ರವಣ್ ಇದ್ದಾರೆ. ಶ್ರವಣ್, ನಿಮ್ದು ಯಾವ ಕಂಪನಿ?
ನಮ್ದು ಈಸಿ ಲೈಫ್ ಅಂತ ಸರ್, ಅಗ್ರಿಕಲ್ಚರ್ ಕಂಪನಿ. ನಮ್ದು ಕೃಷಿಗೆ ಬೇಕಾದ ಯಂತ್ರೋಪಕರಣ ಮಾತ್ರ ಮಾರಾಟ ಮತ್ತು ಸೇವಾ ಕೇಂದ್ರ.
ಹೇಳ್ಬೋದು.
ಗನ್ ಇದೇನಂದ್ರೆ ಸರ್, ಇದು ಮಂಗಗಳಿಗೆ ಅಂತ ಸ್ವಲ್ಪ ಭಯ ಪಡಿಸಿಕೆ ಅಂತ. ನಿಮ್ಗೆ ಏನು ಹೊಡೆದ್ರು ಏನಾಗಲ್ಲ, ಅಂದ್ರೆ ಪೆಟ್ಟೇನಾಗುದಿಲ್ಲ, ಮಂಗ ಸಾಯುದಿಲ್ಲ.
ಸಾಯುದಿಲ್ಲ.
ಅದಕ್ಕೆ ಈ ತರ ಗರ್ನಲ್ ಬರ್ತದೆ. ಇದನ್ನು ಫಿಕ್ಸ್ ಮಾಡಿ ಈ ಒಳಗೆ ಥ್ರೆಡ್ ಮಾಡ್ಬೇಕು.
ಇದ್ರ ಒಳಗಡೆ ಹಾಕಿ ಲಾಕ್ ಮಾಡುದು.
ಲಾಕ್ ಮಾಡಿ ಫುಲ್ ಟೈಟ್ ಲಾಕ್ ಮಾಡಿ ಎದುರು ಕಡೆಗೆ ಸ್ವಲ್ಪ ಕಲ್ಲು ಹಾಕ್ಬೇಕು. ಈ ತರದ್ದು ಕಲ್ಲಿದ್ರೆ ಒಂದು ನಾಲ್ಕೈದು ಕಲ್ಲು ಹಾಕಿ ಒಂದ್ ಸ್ವಲ್ಪ ಪೇಪರ್ ಪೀಸ್ ಹಾಕ್ಬೇಕು. ಪೇಪರ್ ಪೀಸ್ ಹಾಕಿ ಇದರೊಂದು ಲಾಕ್ ಬರ್ತದೆ, ಅದನ್ನು ಪ್ರೆಸ್ ಮಾಡಿ ತೆಗೆದ್ರೆ ಆಯ್ತು.
ಪ್ರೆಸ್ ಮಾಡು.
ಆಮೇಲೆ ಸರ್ ಲೈಟ್ ಬರ್ತಲ್ಲ, ಲೈಟರಲ್ಲಿ ನೀವು ಹೊಡೆದು ಕೊಟ್ಟು.
ನೋಡಿ, ಇಲ್ಲಿ ಹೊಡಿತಾರೆ ಈಗ.
ಇದು ನಮ್ಮಲ್ಲಿ ಈಗ ಸಿಗುವಂತದ್ದು ಮಿಷನ್. ಇದು ಎನಿ ಕಾಸ್ಟ್ ನಿಮ್ಗೆ ಎಲ್ಲಿ ಬೇಕಾದ್ರೂ ಸಿಗ್ತದೆ. ನಮ್ಮಲ್ಲಿ ನಾರ್ಮಲ್ ಆಗಿ ಕೃಷಿ ಮೇಳ ಅಂತ ಹೇಳಿದ್ರೆ, ಈ ವಠಾರದಲ್ಲಿ ಅಂತ ಹೇಳಿದ್ರೆ ಯಾಂತ್ರೀಕರಣದ ಮಿಷಿನರಿಗಳು, ಮತ್ತೆ ಈ ಸೋಲಾರ್ದು ಇನ್ವರ್ಟರ್ಗಳು, ಮತ್ತೆ ವಿವಿಧ ಐಟಮ್ಗಳೆಲ್ಲ ಬರ್ತದೆ. ಬಟ್ ಈ ಕೃಷಿ ಮೇಳದಲ್ಲಿ ಏನು ವಿಶೇಷ ಅಂತ ಹೇಳಿದ್ರೆ ನರ್ಸರಿ ಐಟಮ್ ಬರ್ತುಂಟು, ಮತ್ತೆ ಈ ದನಕ್ಕೆ ಬೇಕಾಗುವಂತ ಫೀಡ್ಗಳು, ಆ ಫೀಡ್ಗಳೆಲ್ಲ ಬಂದಿದೆ. ಬಟ್ ನಮ್ಮ ಇಲ್ಲಿ ನಮ್ಮದು ವಿಶೇಷ ಅಂತ ಹೇಳಿದ್ರೆ ನಾವೊಂದು ಹೊಸ ಮಿಷನ್ ಅನ್ನು ಆವಿಷ್ಕಾರ ಮಾಡಿದ್ದೇವೆ, ವುಡ್ ಚಿಪ್ಪರ್ ಅಂತ. ವುಡ್ Easy life enterprises.
ನಿಮ್ಮ ಕಂಪನಿ ಹೆಸರೇನು?
Almost ನಮ್ಮಲ್ಲಿ ಇಲ್ಲಿ ಉಡುಪಿ ಡಿಸ್ಟಿಕ್ ಅಲ್ಲಿ ನಮ್ಮದು 8 ಬ್ರಾಂಚ್ ಉಂಟು.
ನೀವು ಎಲ್ಲಿಯೂ ಪರ್ಚೇಸ್ ಮಾಡ್ಬೋದು.
ಈಗ ನೀವು ಯಾವ ಬ್ರಾಂಚ್ ಬಂದಿರೋದು?
ನಾವೀಗ ಉಡುಪಿ ಬ್ರಾಂಚ್ ಇಂದ ಬಂದಿದ್ದೇವೆ. ಉಡುಪಿ ಮತ್ತೆ ಪಡುಬಿದ್ರಿ ಅಂತ ಎರಡು ಮರ್ಜ್ ಆಗಿ ಬಂದಿದ್ದೇವೆ. ಹೊಸ ಆವಿಷ್ಕಾರ ಅಂತ ಹೇಳಿದ್ರೆ ಏನಾದ್ರು ಪ್ರೊಡ್ಯೂಸ್ ಮಾಡ್ತೇವೆ, ಹಾಕ್ತೇವೆ ಅಂತ. ಅದರಲ್ಲಿ ನಮಗೆ ಮೇನ್ ಆಗಿ ಬಂದದ್ದು ವುಡ್ ಚಿಪ್ಪರ್. ವುಡ್ ಚಿಪ್ಪರ್ ಅಂತ ಹೇಳಿದ್ರೆ ನಮಗೆ ನಾರ್ಮಲ್ ಆಗಿ ಈ ತೋಟದ ಒಳಗಿರುವಂತ ಮಡಲು, ಸೋಗೆ ಅಥವಾ ತೆಂಗಿನಕಾಯಿಯ ಚಿಪ್ಪು ಬರ್ತದೆ. ಆ ಅಂತ ಐಟಮ್ಗಳನ್ನೆಲ್ಲ ನಿಮ್ಗೆ ಹುಡಿ ಮಾಡ್ಲಿಕ್ಕೆ ಆಗುದಿಲ್ಲ. ನಾರ್ಮಲ್ ಹುಡಿ ಮಾಡ್ಲಿಕ್ಕೆ ಅಥವಾ ಅದನ್ನು ಕಾಂಪೋಸ್ಟ್ ಮಾಡ್ಲಿಕ್ಕೆ ಮಿನಿಮಮ್ ನಿಮಗೆ 3ರಿಂದ 4 ತಿಂಗಳು ಬೇಕಾಗ್ತದೆ. ಬಟ್ ಇದರಲ್ಲಿ ಏನಂತ ವಿಶೇಷ ಅಂತ ಹೇಳಿದ್ರೆ, ಇದೆಲ್ಲ ಪುಡಿ ಮಾಡಿ ಹಾಕಿದಂತ ಐಟಮ್ಗಳು ನಿಮ್ಗೆ 15 ದಿನದಲ್ಲಿ ಕಾಂಪೋಸ್ಟ್ ಆಗ್ತದೆ. ಬಟ್ ಇದು ನಮ್ದು ಕಂಪನಿ ಬಂದು ಮೈ ಜೋಯಿಂಗ್ ಅಂತ. ಇದು ನಮ್ 13 HP engine. ಇದು ಟಿಲ್ಲರಿಗೆ ಸಂಬಂಧಪಟ್ಟ ಇಂಜಿನ್ 13 HP ಅಲ್ಲಿ. ಇದು ನಾವು ಪೆಟ್ರೋಲ್ ಮಾತ್ರ ಹಾಕ್ಲಿಕ್ಕೆ, ಡೀಸೆಲ್ ಹಾಕ್ಬೇಕು ಅಥವಾ ಇದಕ್ಕೆ ಸಪರೇಟ್ ಆಯಿಲ್ ಹಾಕ್ಬೇಕು, ಇಂಜಿನ್ ಆಯಿಲ್ ಹಾಕ್ಬೇಕು, ಗೇರ್ ಆಯಿಲ್ ಹಾಕ್ಬೇಕು, ಆ ಸಮಸ್ಯೆ ಬರುದಿಲ್ಲ ಇದರಲ್ಲಿ. ಗ್ರೀಸಿಗೆ ಒಂದಿರ್ತದೆ, ಮತ್ತೆ ಪೆಟ್ರೋಲ್ ಆಯಿಲ್ ಪೆಟ್ರೋಲ್ ಹಾಕಿದ್ರೆ ಆಯ್ತು ಇದಕ್ಕೆ. 1 ಲೀಟರ್ ಪೆಟ್ರೋಲ್ ನಿಮಗೆ ಮಿನಿಮಮ್ 1.5 ಗಂಟೆ ಸಿಗ್ತದೆ. 1 ಗಂಟೆಯಲ್ಲಿ ಮಿನಿಮಮ್ ನಿಮ್ಗೆ 1 ಟನ್ ನಿಮ್ಗೆ ಅಡಿಕೆ ಹಾಳೆಯನ್ನು ಹುಡಿ ಮಾಡಬಹುದು ಅಥವಾ ತೆಂಗಿನ ಗರಿನ ಹುಡಿ ಮಾಡಬಹುದು. ತುಂಬಾ ಜನ ನಮ್ಮಲ್ಲಿ ಯೂಸ್ ಮಾಡೋದು ಈಗ ಗೊಬ್ಬರಕ್ಕೆ. ಗೊಬ್ಬರಕ್ಕೆ ಅಂತ ಹೇಳಿದ್ರೆ ಯಾವ್ದು ಅಂತ ಹೇಳಿದ್ರೆ ನಿಮ್ಗೆ ಕೊಕೊಫಿಟ್ ಮಾಡಿ ಹಾಕ್ತಾರೆ, ಇಲ್ಲಾಂದ್ರೆ ಒಂದು ಕಾಂಪೋಸ್ಟ್ ಟೈಪ್ ಅಲ್ಲಿ ಮಾಡಿ ಅದರೊಳಗಡೆ ಕಾಂಪೋಸ್ಟ್ ಹಾಕಿ ಅದ್ರಾಗೆ ಯೂರಿಯಾಗಳನ್ನು ಹಾಕಿ ಅದನ್ನು ಕಾಂಪೋಸ್ಟ್ ಅವರೇ ರೆಡಿ ಮಾಡಿ ಅವರ ತೋಟಕ್ಕೆ ಯೂಸ್ ಮಾಡುವಂತದ್ದು. ಇಲ್ಲಾಂದ್ರೆ ನಮ್ಗೆ ಒಂದು ಹೊರಗಡೆಯಿಂದ ತರಬೇಕಾದ್ರೆ ಒಂದು ಲೋಡಿಗೆ ನಿಮ್ಗೆ ಮಿನಿಮಮ್ 5,000 ಆಗ ಚಾರ್ಜ್ ಆಗ್ತದೆ. ಬಟ್ ನಾವು ಇದು ಮನೆಯಲ್ಲೇ ಪ್ರೊಡ್ಯೂಸ್ ಮಾಡ್ಬೋದು. ಇದು ತುಂಬಾ ಉಪಯೋಗ ಆದದ್ದು, ತುಂಬಾ ಸೇಲ್ ಆಗ್ತಾ ಉಂಟು ಈಗ. ಇದರದ್ದು ನಾವು 85,000 ಉಂಟು ಮಾರ್ಕೆಟ್ ರೇಟ್ ನಾವು. ಬಟ್ ಈಗ ನಾವೀಗ ಆಫರ್ ರೇಟ್ ಅಲ್ಲಿ ಒಂದು 75,000 ಕೊಡ್ತಿದ್ದೇವೆ. ಕಸ್ಟಮರ್ ಫೀಡ್ಬ್ಯಾಕ್ ಒಳ್ಳೆದುಂಟು. ಸರ್ವಿಸ್ ನಾವು ಎನಿ ಟೈಮ್ ಅಲ್ಲಿಗೆ ಸೈಟಿಗೆ ಫೀಲ್ಡ್ ಸರ್ವಿಸ್ ಕೊಡ್ತೇವೆ. ಮತ್ತೆ ನಿಮಗೆ ಇದರಲ್ಲಿ ಏನು ಕಾಂಪ್ಯಾಕ್ಟ್ ಸಪರೇಟ್ ಅನ್ನು ಬರುದಿಲ್ಲ, ಡೀಸೆಲ್ ಇಂಜಿನ್ ಅಲ್ಲ. ಡೀಸೆಲ್ ಇಂಜಿನ್ ಆದ್ರೆ ಯಾರು ತಗೊಳ್ಳುದು ಆ ಸಮಸ್ಯೆ ಬರುದಿಲ್ಲ. ಇದು ಕಾರ್ಬೇಟರ್ ಇಂಜಿನ್. ಹಾಗಾಗಿ ನಿಮ್ಗೆ ಆಲ್ಮೋಸ್ಟ್ ಎಲ್ಲ ಕಡೆನೂ ಯೂಸ್ ಆಗ್ತದೆ. ಮತ್ತೆ ಯಾರು ಸ್ಟಾರ್ಟ್ ಮಾಡ್ಬೋದು ಎನಿ ಟೈಮ್.
ನೋಡಿ, ಸ್ಟಾರ್ಟ್ ಮಾಡಿ, ಯಾವ್ದಾದ್ರು ಹಾಕಿ ನೋಡಿ. ಇದರಲ್ಲಿ ದೊಡ್ಡ ದೊಡ್ಡ ರೈತರಾದ್ರೆ ಇದನ್ನು ತಗೋಬಹುದು. ಸಣ್ಣ ಪುಟ್ಟ ರೈತರಿಗೆಲ್ಲ ಬೇರೆ ರೀತಿಯಲ್ಲಿ ಅಂದ್ರೆ ಯಾರಾದ್ರೂ ಹುಡುಗರುಗಳು ಈ ಮರದ ಕಟ್ಟಿಂಗ್ ಮಿಷಿನ್, ಬಲ್ಲೆ ಹೊಡೆಯುವ ಮಿಷಿನ್, ಈ ರೀತಿ ಮಿಷಿನ್ ಯಾವ್ದು ಬಾಡಿಗೆ ಕೊಡ್ತೇವೆ. ಆ ರೀತಿ ತಗೊಂಡು ಬೇಕಾದ್ರೆ ಮನೆ ಮನೆಗೆ ಬಾಡಿಗೆ ಬೇಕಾದ್ರೂ ತಗೊಂಡು ಹೋಗ್ಬೋದು. ಸುಮಾರು 1 ಲೀಟರ್ಗೆ 1.5 ಗಂಟೆ ಇದು ವರ್ಕ್ ಆಗ್ತದೆ. ತುಂಬಾ ಕೆಲಸ ಸಿಗ್ಬೋದು ಅಂತ ಅನಿಸ್ತದೆ. ಸುಮಾರು ಒಂದು 50ಕ್ಕಿಂತ ಹೆಚ್ಚು ಈ ರೀತಿಯ ಮಿಷಿನ್ ಇಲ್ಲಿ ಜಿಲ್ಲೆಯಲ್ಲಿ ಸೇಲ್ ಆಗ್ತದೆ ಅಂತ ಹೇಳ್ತಾರೆ. ನೀವು ಈ ಕೃಷಿ ಮೇಳಕ್ಕೆ ಬನ್ನಿ, ತುಂಬಾ ಅದ್ಭುತವಾಗಿರುವಂತ ವ್ಯವಸ್ಥೆಗಳೆಲ್ಲ ಇದೆ. ಎಲ್ಲವನ್ನೊಂದು ರೌಂಡು ಈ ಭಾಗದಲ್ಲಿ ನೀವೆಲ್ಲರೂ ಕೂಡ ನೋಡ್ಕೊಂಡು ಹೋಗ್ಬೋದು. ಈಸಿ ಅವ್ರದ್ದು ನೀವು ನೋಡಿದ್ರಿ, ಅದು ಡಸ್ಟ್ ಮಾಡುವಂಥದ್ದು, ಅದರೊಟ್ಟಿಗೆ ಮಂಗಗಳನ್ನು ಓಡಿಸುವಂಥದ್ದು, ಬೇರೆ ಬೇರೆ ಏನಿದೆ ಅಂತೇಳಿ ಅದರ ಸೇಲ್ಸ್ ಎಕ್ಸಿಕ್ಯೂಟಿವ್ ಹೇಳ್ತಾ ಹೋಗ್ತಾರೆ. ಸರ್, ಹೋಗ್ಬರ ಯಾವ್ದೆಲ್ಲ ಇದೆ?
ನಾರ್ಮಲ್ ಆಗಿ ವೀಡ್ ಕಟರ್ ಬರ್ತದೆ. ಇದು ವೀಡ್ ಮ್ಯಾಟ್ ಅಂತ ಬಂದದ್ದು. ಸ್ಪೆಷಲ್ ಈಗ ಈಗ ಯೂಸ್ ಮಾಡುವಂತದ್ದು. ವೀಡ್ ಮ್ಯಾಟ್ ಯಾವ್ದಕ್ಕಂತ ಹೇಳಿದ್ರೆ ನೆಲಕ್ಕೆ ಹಾಕ್ಲಿಕ್ಕೆ.
ಹುಲ್ಲು ಬರದಾಗೆ.
ಹುಲ್ಲು ಬರದಾಗೆ.
ಕರೆಕ್ಟ್ ಕರೆಕ್ಟ್, ನಮ್ಮ ಅಂಗಳಕ್ಕೆ ಹಾಕಿದ್ದೇವೆ.
ಅಂಗಳಕ್ಕೆ ಹಾಕ್ಲಿಕ್ಕೆ. ಮತ್ತೆ ನಿಮ್ಗೆ ಇದಕ್ಕೆ ಯಾವ್ದಂದ್ರೆ ನಿಮ್ಮ ಸೋಲಾರ್ ಗೂಡು ಮಾಡ್ತಾರೆ, ಅದ್ರೊಳಗಡೆ ಹುಲ್ಲು ಬರದಿದ್ದ. ಇದು ಬಂದು ಚಾಪ್ ಕಟ್ರ್.
ಅದು ತೋರಿಸಿದ್ರಿ. ಹಾ ಹಾ ಹುಲ್ಲು ಕಟ್ ಮಾಡೋದು.
ಇದು ಚಾಪ್ ಕಟ್ರ್. ದನಕ್ಕೆ ಹುಲ್ಲು ಮಾಡ್ಲಿಕ್ಕೆ ಸಬ್ಸಿಡಿ ಎಲ್ಲ ಲಭ್ಯ ಉಂಟು ನಮ್ಮಲ್ಲಿ. ಇದು ಕೈಗಾಡಿ, ಮೋಟರೈಸ್ಡ್. ಅದು ನಿಮ್ಗೆ ಇದು ತೋಟದ ಒಳಗಡೆ ತಗೊಂಡು ಹೋಗ್ಲಿಕ್ಕೆ ಮ್ಯಾನುವಲ್ ಸ್ವಲ್ಪ ಸ್ಟ್ರೆಂತ್ ಕಮ್ಮಿ ಆಗ್ತದೆ ಅಂತ ಹೇಳಿದ್ರೆ ಇದನ್ನು ಯೂಸ್ ಮಾಡ್ಬೋದು.
ಇದೇನಿದು?
ಇದು ಅಡಿಕೆ ಸುಲಿಯುವ ಮಿಷನ್. ನಾರ್ಮಲ್ ಆಗಿ ಇಲ್ಲಿ ಎಲ್ಲರೂ ಕೈಯಲ್ಲಿ ಅಡಿಕೆ ಸುಲಿತಾರೆ. ಕೆಜಿಗೆ 15-20 ರೂಪಾಯಿ ಕೊಡ್ತಾರೆ ಆ ಲೆಕ್ಕದಲ್ಲಿ. ಇದು ನಿಮ್ದು ಸಿಂಗಲ್ ಬೆಲ್ಟ್, ಒಂದು ಗಂಟೆಗೆ ನಿಮ್ದು 70 ಕೆಜಿ ತನಕ ಸುಲಿಲಿಕ್ಕೆ ಆಗ್ತದೆ.
ಸುಲಿಲಿಕ್ಕೆ ಆಗ್ತದೆ. ಇದ್ರ ಡೆಮೋ ಇಟ್ಟಿದ್ರೆ ಇಲ್ಲಿ?
ಡೆಮೋ ಇಲ್ಲಿ ಇಡ್ಲಿಲ್ಲ, ನಾವು ಸೈಟಿಗೆ ಬಂದು ಕೊಡ್ತೇವೆ. ಅಂದ್ರೆ ನಿಮ್ಗೆ ಇಲ್ಲಿ ನೋಡ್ಲಿಕ್ಕೂ ಅಲ್ಲಿ ನೋಡ್ಲಿಕ್ಕೂ ತುಂಬಾ ವ್ಯತ್ಯಾಸ ಇರ್ತದೆ.
ಹಾ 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 ಹಾ
ಹಾಗಾಗಿ. ಮತ್ತೆ ನಮ್ಮಲ್ಲಿ ಬೇರೆ ಬರುದು ಇದು. ಇದು ಸ್ಟಾರ್ಟಿಂಗ್ ನಮ್ಗೆ ಅಡಿಕೆ ಮರ ಹತ್ಲಿಕ್ಕೆ ಆಗ್ತದೆ, ತೆಂಗಿನ ಮರ ಹತ್ಲಿಕ್ಕೆ ಆಗ್ತದೆ ಈ ಮಿಷನ್ಗಳು. ಇದನ್ನು ಮಾರ್ಕೆಟ್ ಅಲ್ಲಿ ನಿಮ್ಗೆ 5,500.
ಇದೇನಿದು?
ಇದು ಕಾಳು ಮೆಣಸು ಬಿಡಿಸುವಂತದ್ದು, ಪೆಪ್ಪರ್ ಬೆಲ್ಲಿಂಗ್. ಈಗ ಕಾಳು ಮೆಣಸು ಅಂದ್ರೆ ಕಾಲಲ್ಲಿ ತುಳಿಬೇಕು, ಸಿಪ್ಪೆ ಸುಲಿತದೆ, ಆ ತರ ಸಮಸ್ಯೆ ಬರ್ತದೆ. ಅದರ ಬದಲಿಗೆ ಇದನ್ನ ಹಾಕ್ಲಿಕ್ಕೆ.
ಎಷ್ಟು ಒಂದು ಗಂಟೆಯಲ್ಲಿ ಎಷ್ಟು ಸುಲಿಬಹುದು?
ಒಂದು ಗಂಟೆಯಲ್ಲಿ ನಿಮ್ಗೆ 100 ಕೆಜಿ ತನಕ ಸುಲಿಬಹುದು.
100 ಕೆಜಿ ತನಕ ಸುಲಿಬಹುದು.
ಇದು ಮಂಗನ ಬೇಡಿ.
ಮಂಗನ ಬೇಡ ಆಗ ತೋರಿಸಿದ್ದಲ್ಲ ನೀವು?
ಅಡಿಕೆ ಸುಲಿಯಲಿಕ್ಕೆ ಮನೆಯಲ್ಲಿ ಯೂಸ್ ಮಾಡ್ಲಿಕ್ಕೆ ಅಂದ್ರೆ ಈ ತರ ಇಂಟ್ರೊಡ್ಯೂಸ್ ಮಾಡಿದ್ದೇವೆ. ಇದು 1,500 ಆಗ್ತದೆ.
ಇದ್ರ ಅಡಿಕೆ ಸುಲಿಲಿಕ್ಕೆ ಆಗ್ತದೆ.
ಅಡಿಕೆ ಸುಲಿಲಿಕ್ಕೆ ಇಟ್ಟು ಇದರ ಪ್ರೆಸ್ ಮಾಡಿದ್ರೆ ಈಸಿ ಕಟ್.
ಅಂದ್ರೆ ಇಟ್ಟು ಹೊತ್ತುದಾ ಹೇಗೆ ಅದು?
ಇದು ನಮ್ದು ಎರಡು ಟೈಪ್ ಉಂಟು, ಈಸಿ ಕಟ್ ಗೋಲ್ಡ್ ಮತ್ತೆ ತೈವಾನ್ ಅಂತ. ಬ್ಲೇಡ್ ಸಿಗ್ತದೆ, ಅವೈಲೇಬಲ್ ಉಂಟು. ಮತ್ತೆ ಫ್ಲೆಕ್ಸಿಬಲ್ ಬ್ಲೇಡ್ ಕಟ್ ಆಗ್ತದೆ, ಯಾವ ಸಮಸ್ಯೆ ಬರುದಿಲ್ಲ. ಕಟ್ಟಿಂಗಿಗೆ ನಿಮ್ಗೆ ತುಂಬಾ ಸ್ಪೀಡ್. ಇದು ಈ ಕಟ್ಟಿಂಗ್ ಆಗುದಿಲ್ಲ, ಎಳೆಯುವಾಗ ಮಾತ್ರ.
ಎರಡು ಸೈಡ್.
ನಿಮ್ಗೆ ಹೀಗೆ ಸಿಕ್ಕಿ ಬೀಳ್ತದೆ, ಟ್ವಿಸ್ಟ್ ಆಗ್ತದೆ, ಆ ಸಮಸ್ಯೆ ಬರುದಿಲ್ಲ.
ಹಾಗೇನಿಲ್ಲ.
ಒಳ್ಳೆ ಪ್ರಾಡಕ್ಟ್ ಉಂಟು ಇದು.
ಇಲ್ಲಿ ಸುಪ್ರೀಂ ಫೀಡ್ಸ್ ಅಂತ ಹೇಳಿ ನಮ್ಮ ಭಾಗದಲ್ಲಿ ಒಳ್ಳೆ ಬ್ರ್ಯಾಂಡ್ ಆಗಿರುವಂತಹ ಫೀಡ್ಸ್ ಇದು. ಆಲ್ ಓವರ್ ಕರ್ನಾಟಕದಲ್ಲಿ ನಿಮ್ಗೆ ಎಲ್ಲಿ ಬೇಕಾದ್ರೂ ಇದು ಸಿಗ್ತದೆ. ನಮ್ಮ ಭಾಗದಲ್ಲಿ ಹೆಚ್ಚು ಉಪಯೋಗ ಆಗುವಂತ ಫೀಡ್ಸ್ ಇದು. ಅದರ ಆಫೀಸರ್ಗಳು ನಮ್ಮ ಹತ್ರ ಜೊತೆ ಇದ್ದಾರೆ. ಸರ್, ಇದರ ಬಗ್ಗೆ ಇದು ಏನೇನು ಅನ್ನೋದು ಒಂದು ಎಕ್ಸ್ಪ್ಲೈನ್
ಇದು ನಮ್ದು ಮೇಜ್ ಪೌಡರ್ ಅಂತ. ನಾವು ಎಕ್ಸ್ಟ್ರಾ ಇದು ಹಾಕುದಾದ್ರೆ ದನಗಳಿಗೆ. ಇದು ನಮ್ದು ಮಿಲ್ಕ್ ಬೂಸ್ಟರ್ ಅಂತ, ಪೌಡರ್ ಹ್ಯಾಬಿಟ್ ಇದ್ರೆ ದನಗಳಿಗೆ ಹಾಕುವಂತದ್ದು. ಇದು ಗೋಪಾಲ್ ಅಂತ ಹೇಳಿ, ಇದರಲ್ಲಿ 18% ಪ್ರೋಟೀನ್ ಇದೆ. ಬ್ಯಾಗ್ ಈ ಟೈಪ್ ಬರ್ತದೆ. ಆಲ್ಮೋಸ್ಟ್ ಎಲ್ಲ ಕೇರಳ ಮತ್ತೆ ಕರ್ನಾಟಕ ಸ್ಟೇಟಿಗೆ ಎಲ್ಲ ಕಡೆಗೆ ಸಪ್ಲೈ ಇದೆ. ಇದರಲ್ಲಿ 18% ಪ್ರೋಟೀನ್. ನಿಮ್ದು 10 ಲೀಟರ್ ಕೆಳಗೆ ಹಾಲು ಕೊಡುವಂತ ದನಗಳಿಗೆ ಇದನ್ನು ಉಪಯೋಗಿಸಬಹುದು. ಆಮೇಲೆ ಇದು ಗೋಧಾನ್ಯ ಅಂತೇಳಿ. ಗೋಧಾನ್ಯ ಇದರಲ್ಲಿ 20% ಪ್ರೋಟೀನ್ ಇದೆ. 10ರಿಂದ 15 ಲೀಟರ್ ಹಾಲು ಕೊಡುವ ದನಗಳಿಗೆ ನೀವು ಅದನ್ನು ಉಪಯೋಗಿಸಬಹುದು. ಈ ಟೈಪ್ ಅದರಲ್ಲಿ ಬ್ಯಾಗ್ ಬರ್ತದೆ. ಕರ್ನಾಟಕ ಮತ್ತೆ ಕೇರಳ ಎಲ್ಲ ಅಂಗಡಿಯಲ್ಲಿ ಸಿಗುತ್ತೆ. ಇದು ಮಿಲ್ಕ್ ಮ್ಯಾಜಿಕ್ ಅಂತೇಳಿ. ಇದು 22% ಪ್ರೋಟೀನ್ ಇದೆ. 15 ಲೀಟರ್ ಮೇಲೆ ಹಾಲು ಕೊಡುವಂತಹ ಹಸುಗಳಿಗೆ ಇದನ್ನು ಉಪಯೋಗಿಸಬಹುದು. ಈ ಟೈಪ್ ಬ್ಯಾಗ್ ಬರ್ತದೆ. ಆಲ್ಮೋಸ್ಟ್ ನಮ್ದು ಈಗ ಇವತ್ತು ಕೇರಳ ಮತ್ತೆ ಮಂಡ್ಯ, ಮೈಸೂರು, ಮಳವಳ್ಳಿ, ತುಮಕೂರು, ಶಿರಾ, ಹಿರಿಯೂರು, ಚಿತ್ರದುರ್ಗ, ಚಳ್ಳಕೆರೆ, ದಾವಣಗೆರೆ, ಸಿರ್ಸಿ ಈ ಬೆಲ್ಟ್ ಎಲ್ಲ ಕವರ್ ಆಗಿದೆ. ಲೋಕಲ್ ಅಲ್ಲಿ ಆಲ್ಮೋಸ್ಟ್ 33 ವರ್ಷದಿಂದ ನಾವು ಈ ಸೇವೆಯನ್ನು ಮಾಡ್ತಾ ಇದ್ದೇವೆ ಜನರಿಗೆ. ಇದು ಅಲ್ಲದೆ ನಮ್ದು ಇನ್ನು ಖಾದ್ಯ ತೈಲ ಕೂಡ ಇದೆ, ಕೊಬ್ಬರಿ ಎಣ್ಣೆ ಇದೆ, ಮತ್ತೆ ರೈಸ್ ಬ್ರಾನ್ ಆಯಿಲ್ ಇದೆ. ಎಲ್ಲ ಕಡೆಗೂ ಇದು ಸ್ಪ್ರೆಡ್ ಆಗಿದೆ.
ಇದು ಕೃಷಿ ಮೇಳ ಆದ್ರಿಂದ ಇದರ ಬ್ರ್ಯಾಂಡ್ ಅನ್ನು ಹೆಚ್ಚು ನೀವು ಪ್ರಮೋಟ್ ಮಾಡ್ತಿದ್ರಲ್ಲ.
ಹೌದು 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 ಹೌದು. ಇದು ನಿಮ್ಗೆ 50 ಕೆಜಿ ಬ್ಯಾಗ್ 1430 ರೂಪಾಯಿ ಅಂಗಡಿಯಲ್ಲಿ ಡೆಮೋ ಅಷ್ಟೇ.
ಡೆಮೋಗೋಸ್ಕರ ಇಟ್ಟಿದ್ದಾರೆ. ನಿಮ್ಗೆ ಬೇಕಾದ್ರೆ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇವರು ನಂಬರ್ ಹಾಕಿರ್ತಾನೆ ಕಂಪನಿದು. ಇವರು ಕಾಲ್ ಮಾಡಿದ್ರೆ ಕರ್ನಾಟಕ ಸ್ಟೇಟ್ ಅಲ್ಲಿ ಎಲ್ಲಿ ಬೇಕಾದ್ರೆ ಇವರು ಸಪ್ಲೈ ಕೊಡ್ತಾರೆ. ಹಾಲು ಕರಿಬೇಕಾದ್ರೆ ತುಂಬಾ ಬೇರೆ ಬೇರೆ ರೀತಿಯ ಹಾಲು ಕರಿಯುವಂತ ಐಟಮ್ಗಳು ಇಲ್ಲಿದೆ. ಅದರ ಬಗ್ಗೆ ಇನ್ಫಾರ್ಮೇಶನ್ ಕೊಡ್ತಾರೆ. ಸುಳ್ಯದಿಂದ ಬಂದಿದ್ದಾರೆ, ದೂರದ ಸುಳ್ಯದಿಂದ.
ಸರ್, ನಾವು ಸುಳ್ಯದ ಮುರುಳ್ಯದಿಂದ ಬಂದಿರೋದು. ಇದು ಹಾಲು ಕರಿಯೋ ಮಿಷನ್. ಅಂದ್ರೆ ಕರೆಂಟಲ್ಲಿ ಹಾಲು ಕರಿಯುವಂಥದ್ದು. ಇವಾಗ ಹಾಲು ಕರಿಲಿಕ್ಕೆ ತುಂಬಾ ಕಷ್ಟ ಆಗ್ತದೆ ಅಂತ ಹೇಳಿದ್ರೆ ಕರೆಂಟಲ್ಲಿ ಹಾಲು ಕರಿಯೋ ಮಿಷನ್ ಇದೆ. ಇದಕ್ಕೆ ಡೈರಿ ಕಡೆಯಿಂದ ಒಂದು 50% ಸಬ್ಸಿಡಿ ಬರ್ತದೆ.
ಸಬ್ಸಿಡಿ ಸಿಗುತ್ತೆ.
ಮಂಗಳೂರು ಒಕ್ಕೂಟ, ದಕ್ಷಿಣ ಕನ್ನಡ ಮಂಗಳೂರು ಒಕ್ಕೂಟದಿಂದ 50% ಎಲೆಕ್ಟ್ರಿಕಲ್ ಮಿಷನ್ ಸಬ್ಸಿಡಿ ಕೊಡ್ತಾ ಇದ್ದಾರೆ. ಹ್ಯಾಂಡ್ ಅಪ್ ಮತ್ತೊಂದು ಹ್ಯಾಂಡ್ ಆಪರೇಟರ್.
ಇದಕ್ಕೆ ಎಷ್ಟಿದೆ ರೇಟ್? ಎಷ್ಟಿದೆ ಇದಕ್ಕೆ?
ಇದಕ್ಕೆ 33,700 ಬರ್ತದೆ.
33,700 ಇದೆ.
700 50% ಸಬ್ಸಿಡಿ ಕೊಡ್ತಾರೆ.
50% ಕೊಡ್ತಾರೆ. ಅಂದ್ರೆ ಒಂದು 17,000 ಚಿಲ್ಲರೆಗೆ ಸಿಗ್ತದೆ.
ಅದನ್ನ ಸಿಗ್ತದೆ ಸಬ್ಸಿಡಿ.
ಕರೆಕ್ಟ್ ಅಲ್ಲ?
ಅಂದರೆ ಪರ್ ಡೇ 24 ಲೀಟರ್ ಹಾಲು ಇರಬೇಕು ದಿನಕ್ಕೆ. ಕರೆಂಟ್ ಇಲ್ಲಾಂದರೆ ಜನರೇಟರ್ ಬೇಕಾಗಿಲ್ಲ. ಇನ್ವರ್ಟರ್ UPS ಅಲ್ಲಿ, ಸಿಂಗಲ್ ಬ್ಯಾಟ್ರಿ UPS ಅಲ್ಲಿ ರನ್ ಆಗುತ್ತೆ. ಫುಲ್ ಸ್ಟೈನ್ಲೆಸ್ ಸ್ಟೀಲ್ ಬರ್ತದೆ. ಟ್ರಾಲಿ ಸಿಸ್ಟಮ್, ರೆಸ್ಟ್ ಬರ್ತದೆ.
ಗೊತ್ತಾಯ್ತು ಗೊತ್ತಾಯ್ತು. ತುಕ್ಕು ಹಿಡಿಯೋದಿಲ್ಲ. ಹೌದು ಹೌದು.
ಇದು ಹ್ಯಾಂಡ್ ಆಪರೇಟರ್ಸ್. ಕರೆಂಟ್ ಏನಾದರೂ ಪ್ರಾಬ್ಲಮ್ ಇದ್ದರೆ, ಕರೆಂಟ್ ಇಲ್ಲ ಒಂದು ಎರಡು ದನ ಇದ್ದವರಿಗೆ ಹ್ಯಾಂಡ್ ಮಿಷನ್ ಸಿಗ್ತದೆ. ಅದಕ್ಕೆ 15,000, 15,500 ಆಗುತ್ತದೆ. ಅದಕ್ಕಿಂತ ಒಂದು ದನ ಎಲ್ಲ ಇದ್ದವರಿಗೆ ಸಣ್ಣದ ಹ್ಯಾಂಡ್ ಮಿಷನ್, ಇದಕ್ಕೆ 12,000 ಬರ್ತದೆ.
ಅದು
ಗೋಬರ್ ಗ್ಯಾಸ್ ಸ್ಟವ್ ಎಲ್ಲ ಸಿಗ್ತದೆ. ಸ್ಟೈನ್ಲೆಸ್ ಸ್ಟೀಲ್ ಇಂದ ರೆಡಿ ಆಗುವಂಥದ್ದು ಗೋಬರ್ ಸ್ಟವ್ 4,500. ಸಿಂಗಲ್ ಬರ್ನರ್ ಇದಕ್ಕೆ 2,500 ಆಗ್ತದೆ. ನಮ್ಮದು ಮುರುಳ್ಯ, ಸುಳ್ಯ ತಾಲೂಕು ಮುರುಳ್ಯ, ನಿಂತಿಕಲ್ ಹತ್ರ.
ಮುರುಳ್ಯದಲ್ಲಿ, ಸುಳ್ಯದಲ್ಲಿ ನಿಂತಿಕಲ್ ಹತ್ರನಾ?
ಮತ್ತೆ ಬ್ಯಾಂಗ್ಳೂರಲ್ಲಿ ಬ್ರಾಂಚ್ ಉಂಟು.
ಬ್ಯಾಂಗ್ಳೂರ್ ಬ್ರಾಂಚ್ ಉಂಟಾ?
ಮತ್ತೆ ಈಸಿ ಲೈಫ್ ಅವರಲ್ಲಿ ಸನ್ಟೆಕ್ ಎಲ್ಲ ಡೀಲರ್ ಇದ್ದಾರೆ.
ಹೌದಾ?
ಹಾಂ, ಉಡುಪಿಯಲ್ಲಿ.
Okay sir, okay okay.
ಮತ್ತೆ ಈಗ ಸರ್ ಇದು ಕಂಪ್ರೆಸರ್ ಟೈಪ್ ಸರ್
ಯಾವುದಕ್ಕೆ ಅದು?
ಇದು ಹಾಲು ಕರಿ ಮಿಷನ್ ಸ್ವಲ್ಪ ಓಲ್ಡ್ ನ್ಯೂ ಮಾಡೆಲ್, ಕಂಪ್ರೆಸರ್ ಅಲ್ಲಿ ಪೈಪ್ ಲೈನ್ ಎಲ್ಲ ಹಾಕಿ ನಮ್ಮದು ಮೈನ್ ಇದು.
ಹಾ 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 ನೋಡಿ, ಕೃಷಿ ಮೇಳಕ್ಕೆ ಮಕ್ಕಳು ಶಾಲೆಯಿಂದೆಲ್ಲ ಬರ್ತಾ ಇದ್ದಾರೆ ದೊಡ್ಡ ಪ್ರಮಾಣದಲ್ಲಿ. ನೋಡಿ, SRK ladders ಅಂತ ಹೇಳಿ ನಿಮಗೆ ಗೊತ್ತಿದೆ, ಪುತ್ತೂರಿದು ತುಂಬಾ ಫೇಮಸ್ ಆಗಿರುವಂತದ್ದು. ನಿಮಗೆ ಇವ್ರ ಬಗ್ಗೆ ನಾವು ಹೇಳಬೇಕು ಅಂತ ಇಲ್ಲ. ಒಳ್ಳೆ ಬ್ರಾಂಡೆಡ್ ಕಂಪನಿ. ಅದು ರೀತಿಯ ತೂಕಗಳು ಬೇಕಾದ್ರೂ ಇಲ್ಲಿ ನಿಮ್ಗೆ ಸಿಗ್ತದೆ. ಒಳ್ಳೆ ಬ್ರಾಂಡೆಡ್ ತೂಕನ ಸರ್?
ಇದೆಲ್ಲ ಬ್ರ್ಯಾಂಡ್ SA ಅಂತ. ನಿಮಗೆ ಕೃಷಿಕರಿಗೆಲ್ಲ ಯೂಸ್ ಆಗುತ್ತೆ, ಮನೆಗೆ ಅಡಿಕೆ ತೂಕ ಮಾಡ್ಲಿಕ್ಕೆ, ಮತ್ತೆ ಈವನ್ ಜ್ಯುವೆಲ್ರೀಸ್ ಇದೆ, ಇಂಡಸ್ಟ್ರಿ ಪರ್ಪಸ್ ಇದೆ, ಎಲ್ಲ ಮಲ್ಟಿ ಪರ್ಪಸ್ ಇದೆ.
ಹೌದೌದೌದೌದು. ಯಾವ ತೂಕ ಮಾಡ್ಲಿಕ್ಕೆ ಬೇಕಾದ್ರೂ ಉಪಯೋಗಿಸಬಹುದು. Okay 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 sir.
Contact ಮಾಡ್ಬೋದು, ನಂಬರ್ಸ್ ಇದೆ.
ಹಾಕ್ತೇನೆ ಹಾಕ್ತೇನೆ. ನೋಡಿ, ಮಕ್ಕಳು ಹಾಯ್ ಹೇಳ್ತಿದ್ದಾರೆ ನಿಮ್ಗೆ ಎಲ್ರಿಗೂ. ರಜೆ ಮಕ್ಕಳೇ? ಇಲ್ಲ, ಶಾಲೆಯಿಂದ ಬಂದದಾ? ಪುನಃ ಕ್ಲಾಸಿಗೆ ಹೋಗ್ಲಿಕ್ಕೆ ಉಂಟಾ? ಅಷ್ಟು ಬ್ಯಾಗಿನ ಅಂಗಡಿಗಳು ಇಲ್ಲಿದೆ. ಸರ್ ನಮಸ್ತೆ, ಆರಾಮಿದ್ದೀರಿ? ನೋಡಿ ಸರ್, ಬ್ಯಾಗ್ ಎಲ್ಲ ಮಾರಾಟಕ್ಕೆ ಇದ್ದಿರೋದು.
ಮನೆಯಲ್ಲೇ ಮ್ಯಾನುವಲ್ ಆಗಿರುವಂಥದ್ದು, ರೆಡಿ ಮಾಡಿ ಇರುವಂಥದ್ದು ಬೇರೆ ಬೇರೆ ವೆರೈಟಿಯ ಬ್ಯಾಗ್ಗಳಿದೆ. ಎಲ್ಲ ಬ್ಯಾಗ್ಗಳನ್ನು ಬಂದರೆ ನೀವು ಈ ಕೃಷಿ ಮೇಳದಿಂದ ತಗೊಳ್ಬೋದು.
ಆಯುರ್ವೇದಿಕ್ ಪ್ರಾಡಕ್ಟ್ ಎಲ್ಲ. ಇದು ಗ್ಯಾಸ್ಟ್ರಿಕ್ಗೆ ಮತ್ತೆ ಶುಗರಿನವರಿಗೆ ಜಾಮೂನ್ ಸೀಡ್ ಉಂಟು. ಹಾಗೇನೆ ಅದನ್ನು ಕುಡಿಲಿಕ್ಕೆ ಸಹ ನಾವು ಹೇಳಿಕೊಡ್ತೇವೆ ಹೇಗೆ ಇದು ಕುಡಿಬೇಕು ಅಂತ ಹೇಳಿ.
ಹಾ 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 ಯಾವುದನ್ನು ಕುಡಿಲಿಕ್ಕೆ?
ಹಾಗೆ ಬೇಕಿದ್ರೆ ಅದನ್ನು ಯಾವುದು?
ಯಾವುದನ್ನು ಕುಡಿಲಿಕ್ಕೆ?
ಶುಗರಿಗೆ.
ಅದು.
ಶುಗರಿಗೆ ನಾವು ಜಾಮೂನ್ ಸೀಡ್ ಅಂತ ಹೇಳಿ ನಮ್ಮ ಹತ್ರ ಒಂದು ಪೌಡರ್ ಉಂಟು ಸರ್, ನೋಡಿ ಇದು. ಜಾಮೂನ್ ಸೀಡ್ ಅಂತ. ಇದನ್ನು ಶುಗರ್ನವರಿಗೆ ಒಂದು ಹೊತ್ತು ರಾತ್ರಿ ಊಟದ ನಂತರ ಒಂದ ಹಾಲಿಗೆ, ಬಿಸಿ ಹಾಲಿಗೆ ಅಥವಾ ಬಿಸಿ ನೀರಿಗೆ ಹಾಕಿ ಕುಡಿಯುವಂತದ್ದು 1 ಟೀ ಸ್ಪೂನ್.
ಇಲ್ಲಿ ಬಂದ್ರೆ ಎಲ್ರಿಗೂ ಸಿಗ್ತದೆ.
ಎಲ್ಲರಿಗೂ ಸಿಗ್ತದೆ.
2 ದಿವಸ ಬನ್ನಿ ಅಂತ ಹೇಳಿ ಒಂದ್ಸಲ ಎಲ್ಲ ಎಲ್ಲ ಮಂಗಳೂರವ್ರಿಗೆ ಹೇಳಿ.
ಇಡೀ ಸಮಸ್ತ ಜನತೆಗೆ ಸಹ 2 ದಿವಸ ಬನ್ನಿ, ಒಂದು ಎಲ್ಲಾ ಮೇಳವನ್ನು ಸಹ ನೋಡಿ ಆನಂದಿಸಿ.
ಮಸಾಲಾ ಪೌಡರ್ನ ಅಂಗಡಿ ಇದೆ ಇಲ್ಲಿ. ಸ್ವಾಮಿಗಳು ಮಾಡ್ತಿದ್ದಾರೆ ಮಸಾಲಾ ಪೌಡರ್.
ಖಾದಿ ಶರ್ಟ್ ಸರ್, ಸ್ವದೇಶಿ ಖಾದಿ ಶರ್ಟ್. ಇದೆಲ್ಲ ಮಹಿಳೆಯರೇ ತಯಾರು ಮಾಡಿರುವಂತ ಬಟ್ಟೆಗಳು, ರೆಡಿಮೇಡ್ ಬಟ್ಟೆ. ಖಾದಿ ಶರ್ಟ್ ಇದೆ, ಕುರ್ತಾ ಇದೆ, ಲಾಂಗ್ ಶರ್ಟ್ ಇದೆ, ಹಾಫ್ ಶರ್ಟ್ ಇದೆ, ಮತ್ತೆ ಲಾಂಗ್ ಕುರ್ತಾ ಇದೆ. ಮತ್ತೆ ಲೇಡೀಸ್ಗೆ ಲೇಡೀಸ್ ಟಾಪ್ ಅದೆಲ್ಲ ಉಂಟು. ಮತ್ತೆ ಖಾದಿ ಲುಂಗಿ ಇದೆ. ಪೂರಾ ಹ್ಯಾಂಡ್ ಮೇಡ್ ಐಟಮ್.
ಮಂಗಳೂರಿಂದ ಬಂದಿದ್ದೀರಿ?
ಮಂಗಳೂರು.
ಹೇಗಿದೆ ವ್ಯಾಪಾರ ಇಲ್ಲಿ?
ವ್ಯಾಪಾರ ಚೆನ್ನಾಗಿದೆ ಸರ್. ಹೋದ ಸಲ ಬಂದಿದೆ, ತುಂಬಾ ಚೆನ್ನಾಗಿತ್ತು ರೆಸ್ಪಾನ್ಸ್. ಈ ವರ್ಷನೂ ಬಂದಿದೆ.
Okay sir, thank you.